A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಕೆಬಿಎಸ್ ನಂಬರ್ ಮೂವತ್ತೇಳರ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಮಾನ್ಯ ಆಫರ್ ಜಿಲ್ಲಾಧಿಕಾರಿಗಳು ಉದ್ಘಾಟನೆ ಮಾಡಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಾನ್ಯ ಡಿಡಿಪಿಐ ಶ್ರೀಮತಿ ಕೋಲಾರ್ ಮೇಡಂ, ಮಾನ್ಯ ಡಿವೈಎಸ್ಪಿ ಮಂಜುನಾಥ್ ಗುಳೇದಗುಡ್, ಮಾನ್ಯ ನಗರ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಬಸವರಾಜ ತಳವಾರ್ ಸಾಹೇಬರು, ನಮ್ಮ ವಲಯದ ಶಿಕ್ಷಣ ಸಂಯೋಜಕರಾದ ಶ್ರೀ ಎಲ್ ಎಸ್ ಬಿರಾದಾರ್, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ಮಸೂತಿ ಸರ್, ನಮ್ಮ ಕ್ಲಸ್ಟರ್ನ ಸಿಆರ್ಪಿಗಳಾದ ಶ್ರೀಮತಿ ನಿರ್ಮಲಾ ಅಜೇರ್ ಮೇಡಂ, ನಮ್ಮ ಕ್ಲಸ್ಟರ್ ಶಾಲೆಯ ಮುಖ್ಯ ಗುರುಗಳು, ಶಿಕ್ಷಕರು ಹಾಗೂ ನಮ್ಮ ಶಾಲೆಯ ಮುಖ್ಯ ಗುರುಗಳು, ನಮ್ಮ ಸಿಬ್ಬಂದಿ ವರ್ಗ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಅಪರ ಜಿಲ್ಲಾಧಿಕಾರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸೋಮಲಿಂಗ್ ಗೆನ್ನೂರ್ ಸಾಹೇಬ್ರೆ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸಹೋದರಿ ನಮ್ಮ ಇಲಾಖೆ ಉಪನಿರ್ದೇಶಕಿಯರು ಆದಂಥ ಶ್ರೀಮತಿ ಕೋಲಾರ ಮೇಡಮ್ರವರೇ, ಶ್ರೀಯುತ ಗುಳೇಗುಡ್ಡ ಅವರೇ, ಯಾವತ್ತೂ ನನ್ನ C R P B R P issue ಸಹೋದ್ಯೋಗಿಗಳೇ, ಈ ಶಾಲೆಯ ಮುಖ್ಯ ಗುರುಮಾತೆಯರೇ, ಈ ಶಾಲೆಯ ಸಹೋದರಿ ಎಸ್ ಡಿ ಎಂ ಸಿ ಅಧ್ಯಕ್ಷನೆಯವರೇ, ಯಾವತ್ತೂ ಗುರುಗಳೇ, ಗುರುಮಾತೆಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮಗೆಲ್ಲರಿಗೂ ನಮಸ್ಕಾರ. ತಮಗೆಲ್ಲ ತಿಳಿದಿರೋ ಹಾಗೆ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೆಯ ಶೈಕ್ಷಣಿಕ ವರ್ಷವನ್ನು ನಾವು ಕಳೆದ ಸಾರಿ ಪೂರ್ಣಗೊಳಿಸಿ ಈಗ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಈ ವರ್ಷ ತಾವೆಲ್ಲ ನೋಡಿರ್ಬೋದು, ಕಳೆದ ಸಾರಿ ನಮ್ಮ ಎಸ್ ಎಸ್ ಎಲ್ ಸಿ ಫಲಿತಾಂಶ ಇಡೀ ರಾಜ್ಯದಲ್ಲಿನೇ ಒಂದು ಚಾರಿತ್ರಿಕವಾಗಿರ್ತಕ್ಕಂಥ ಒಂದು ಪರಿಶುದ್ಧವಾದ ಪರೀಕ್ಷಾ ವಾತಾವರಣವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದೊಳಗೆ, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಒಂದು ಮಾರ್ಗದರ್ಶನದಲ್ಲಿ ಇಡೀ ನಮ್ಮ ಶಿಕ್ಷಣ ಇಲಾಖೆ ಪಾರದರ್ಶಕವಾಗಿರ್ತಕ್ಕಂಥ ನಿಮ್ಮನ್ನೇ ಬಳಸಿಕೊಂಡು ಪರೀಕ್ಷೆಯನ್ನು ನಡೆಸಿ ಅತ್ಯಂತ ಪವಿತ್ರವಾದ ಪರೀಕ್ಷೆಯನ್ನು ನಕಲು ಮುಕ್ತವಾಗಿ ನಾವು ಪೂರ್ಣಗೊಳಿಸಿ ಒಂದು ಪರೀಕ್ಷೆ ಅಂದರೆ ಹೇಗಿರಬೇಕು ಅನ್ನೋದನ್ನು ನಾವು ದಾಖಲೆ ಸಹಿತವಾಗಿ ಮಾಡಿ ಮುಗಿಸಿದ್ದೇವೆ. ಅದರ ಪರಿಣಾಮ ನಾವು ಪಡೆದುಕೊಂಡಿರ್ತಕ್ಕಂಥದ್ದು ಜಿಲ್ಲೆಯಲ್ಲಿ ನಲವತ್ತೊಂಬತ್ತು ಪ್ರತಿಶತ ಶೇಕಡಾವಾರು ಫಲಿತಾಂಶ, ನಮ್ಮ ವಲಯದ್ದು ಕೇವಲ ನಲವತ್ತೆರಡು ಪ್ರತಿಶತ ಫಲಿತಾಂಶ. ಇಷ್ಟು ಕೇವಲ ನಲವತ್ತೆರಡು ಪರ್ಸೆಂಟ್ ಅಂದರೆ ನೂರು ಮಕ್ಕಳಲ್ಲಿ ನಲವತ್ತೆರಡು ಮಕ್ಕಳು ಮಾತ್ರ ಪಾಸಾಗುವಂಥ ಶೈಕ್ಷಣಿಕವಾದ ವಾತಾವರಣವನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಇದು ಬಹಳ ವಿಷಾದನೀಯ. ಮಾನ್ಯ ಅಪರ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ನನ್ನ ಹೇಳುವುದು ಏನಪ್ಪಾ ಅಂತಂದರೆ, ಕಳೆದ ಸಾರಿ ಆಗಿದೆ, ಬಟ್ ನಮ್ಮ ಉದ್ದೇಶ ಶಾಲೆಗೆ ಬರುವ ಕಟ್ಟ ಕಡೆಯ ಮಗುವಿಗೂ ಕೂಡ, ಈ ಸಮುದಾಯದ ಕಟ್ಟ ಕಡ ಕಡೆಯ ಮಗುವಿಗೂ ಕೂಡ ನಾವು ಶಿಕ್ಷಣ ಕೊಡ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ಅದು ಮಗುವಿನ ಹಕ್ಕು ಕೂಡ.
ನಾವೆಲ್ಲ ತಿಳ್ಕೊಳ್ಬೇಕು, ಸಂವಿಧಾನದ ಇಪ್ಪತ್ತೊಂದು ಎ ವಿಧಿ ಅನುಸಾರವಾಗಿ ಆರ್ಟಿಕಲ್ ಟ್ವೆಂಟಿ ಒನ್ ಅದಕ್ಕೆ ಅಪಚಾರವಾಗದ ಹಾಗೆ ಒಬ್ಬ ವ್ಯಕ್ತಿಯ ಹಕ್ಕುಗಳನ್ನು ನಾವು ರಕ್ಷಣೆ ಮಾಡಬೇಕಾಗಿದೆ. ವ್ಯಕ್ತಿಯ ಒಂದು ಶಿಕ್ಷಣದ ಬೇಡಿಕೆಯನ್ನು ನಾವು ಈಡೇರಿಸಬೇಕಾಗಿದೆ. ಅದಕ್ಕಾಗಿಯೇ ನಾವು ಶಾಲೆಯಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ ನಾವು ಬಿಸಿಯೂಟ ಆಗಿರ್ಬೋದು, ಕ್ಷೀರಭಾಗ್ಯ ಆಗಿರ್ಬೋದು, ಮೊಟ್ಟೆ ಆಗಿರ್ಬೋದು, ಮಕ್ಕಳಿಗೆ ಉಚಿತವಾದ ಪಠ್ಯಪುಸ್ತಕ ಆಗಿರ್ಬೋದು, ಸಮವಸ್ತ್ರ ಆಗಿರ್ಬೋದು, ಸೊ ಶೂ ಸಾಕ್ಸ್ ಆಗಿರ್ಬೋದು, ಇವೆಲ್ಲವುಗಳನ್ನು ಕೊಡಮಾಡಲು ಕೊಡಮಾಡಲ್ಪಟ್ಟ ಜೊತೆಗೆ ಶಾಲೆಯನ್ನು ನಿರಾತಂಕವಾಗಿ ನಿರ್ವಹಣೆ ಮಾಡಬೇಕಂತ ಕಳೆದ ವರ್ಷ ನಾವು ಏಳು ರೀತಿಯ ಅನುದಾನವನ್ನು ನಾವು ನಿಮಗೆ ಕೊಟ್ಟಿದ್ದೇವೆ. ಒಂದಲ್ಲ ಎರಡಲ್ಲ, ಇಡೀ ವರ್ಷವಿಡೀ ನಿಮಗೆ ಶಾಲೆಗೆ ಅನುದಾನವನ್ನು ಕೊಟ್ಟಿದ್ದೇವೆ. ನೀವು you dies ಮಾಡ್ತಕ್ಕಂಥ ಎಸ್ ಎ ಟಿ ಎಸ್ ಮಾಡುವಂಥ ಅನುದಾನವನ್ನು ಕೂಡ ಒಂದು ಮಗುವಿಗೆ ಒಂದು ವರ್ಷಕ್ಕೆ ಐದು ರೂಪಾಯಿ ಅಂತೆ, ಎರಡು ವರ್ಷದ ಒಂದು ಮಗುವಿಗೆ ಹತ್ತು ರೂಪಾಯಿ ಅಂತೆ ನಮ್ಮ ಕಾರ್ಯಾಲಯದಿಂದ ನಿಮಗೆ ನೇರವಾಗಿ ನಾವು ಬಟವಾಡೆ ಮಾಡಿದ್ದೇವೆ. ಎಕೋ ಕ್ಲಬ್ಗೆ ಹಣ ಕೊಟ್ಟಿದ್ದೇವೆ. ಒಬ್ಬ ಶಿಕ್ಷಕಗೆ ಹದಿನೈದು ನೂರು ರೂಪಾಯಿ ಅಂತೆ ಒಟ್ಟು ಶಿಕ್ಷಕರ ಸಂಖ್ಯೆಗೆ ಅನುಸಾರವಾಗಿ ಪ್ರತಿ ಶಾಲೆಗೆ ಸಾದಿಲ್ವಾರು ಹಣವನ್ನು ಬಿಡುಗಡೆ ಮಾಡಿದ್ದೇವೆ. ಶೌಚಾಲಯ ನಿರ್ವಹಣೆಗಾಗಿ ಮೂರು ಕಂತುಗಳಲ್ಲಿ ಅನುದಾನವನ್ನು ನಾವು ನಿಮಗೆ ಬಿಡುಗಡೆ ಮಾಡಿದ್ದೇವೆ. ಪುಸ್ತಕ ಖರೀದಿಗಾಗಿ ಲೈಬ್ರರಿ ಅನುದಾನವನ್ನು ಕೊಟ್ಟಿದ್ದೇವೆ. ಮಕ್ಕಳಿಗೆ ಪರಿಸರ ಜಾಗೃತಿ ಮಾಡಬೇಕು, ಗಿಡ ಮರಗಳನ್ನು ನೆಡಬೇಕು, ನಿರ್ವಹಣೆ ಮಾಡಬೇಕಂತ ಎಕೋ ಅನುದಾನವನ್ನು ಕೊಟ್ಟಿದ್ದೇವೆ. ಮೊಟ್ಟೆಗಾಗಿ ಪ್ರತ್ಯೇಕ ಅನುದಾನ ಕೊಡ್ತಾ ಇದ್ದೇವೆ ಮತ್ತು ಬಿಸಿಯೂಟ ನಿರ್ವಹಣೆಗಾಗಿ ಪ್ರತ್ಯೇಕ ಅನುದಾನ ಕೊಡ್ತಾ ಇದ್ದೇವೆ. ಎಷ್ಟು ಅನುದಾನಪ್ಪ ಅಂದ್ರೆ ಒಂದು ಸಣ್ಣ ಸೊಸೈಟಿಯಲ್ಲಿ ನಿರ್ವಹಣೆ ಆಗುವಷ್ಟು ಹಣವನ್ನು ಒಂದು ಶಾಲೆಗೆ ನಾವು ಕೊಡ್ತಾ ಇದ್ದೇವೆ. ಸೊ ಇವುಗಳ ಉದ್ದೇಶ ಏನಪ್ಪಾ ಅಂದ್ರೆ ಮಕ್ಕಳಿಗೆ ಪರಿಣಾಮಕಾರಿಯಾಗಿರ್ತಕ್ಕಂಥ ಗುಣಮಟ್ಟ ಆಧಾರಿತ ಶಿಕ್ಷಣವನ್ನು ಕೊಡಬೇಕು, ಮಕ್ಕಳಿಗೆ ಸರಿಯಾದ ಊಟ ಕೊಡಬೇಕು, ಬಿಸಿಯೂಟ ಕೊಡಬೇಕು, ಮೊಟ್ಟೆ ಕೊಡಬೇಕು ಅನ್ನೋ ದೃಷ್ಟಿಯೊಳಗ ಸರ್ಕಾರ ಇವೆಲ್ಲ ನಾವು ಮಾಡ್ತಾ ಇದ್ದೇವೆ. ದಯವಿಟ್ಟು ನಾನು ಎಲ್ಲ ಮುಖ್ಯೋಪಾಧ್ಯಾಯರ ಸಭೆಯಲ್ಲಿ ತಿಳಿಸಿದ ಹಾಗೆ ವರ್ಷದ ಆರಂಭದಲ್ಲೇ ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥ ಸೇತುಬಂಧ ಶಿಕ್ಷಣವನ್ನ ಮಕ್ಕಳಿಗೆ ನೀಡುವ ಮುಖಾಂತರ ಕಳೆದ ವರ್ಷ ನೋಡಿ ಎಸ್ ಎಸ್ ಎಲ್ ಸಿ ಫಲಿತಾಂಶಕ್ಕೂ ನಮ್ಮ ಪ್ರಾಥಮಿಕ ಶಿಕ್ಷಣದ ಗುಣಮಟ್ಟಕ್ಕೂ ನೇರ ಸಂಬಂಧ ಇದೆ. ಈಗೇನು ನಮ್ಮ ನಲವತ್ತೆರಡು ಪರ್ಸೆಂಟ್ ಏನು ಮಕ್ಕಳು ಪಾಸ್ ಆಗಿದ್ದಾರೆ, ಮುಂಜಾನೆ ನಮ್ಮ ಸಿ ಒ ಸಾಹೇಬರು ಹೇಳಿದ್ರು ಆರು ನಂಬರ್ ಶಾಲೆ ಒಳಗೆ ಮಕ್ಕಳ ಸಂಖ್ಯೆ ಬಹಳ ಕಡಿಮೆ ಆಯಿತು ಫಲಿತಾಂಶಕ್ಕೆ. ಹೌದು, ಯಾಕೆ ಕಡಿಮೆ ಆಯ್ತಂದ್ರೆ ಏನು ನಲವತ್ತೆರಡು ಪರ್ಸೆಂಟ್ ಒಳಗೆ ಏನು ಪಾಸ್ ಆಗಿದಾರಲ್ಲ ಎಸ್ ಎಲ್ ಸಿ ಮಕ್ಕಳು, ಅವರು ಏಳನೇ ತರಗತಿಯಿಂದ ಎಂಟನೇ ತರಗತಿ ಹೋದಾಗ ಓದಾಕ್ ಬರೆಯೋರು, ಬರೆಯಾಕ್ ಬರೆಯೋರು, ಗಣಿತ ಬಿಡಿಸಾಕ್ ಬರೋರು, ಸಮಾಜ ವಿಜ್ಞಾನ ಓದಾಕ್ ಬರುವಂತವ್ರು, ಅವರು ಮಾತ್ರ ಪಾಸ್ ಆಗಿದ್ದಾರೆ. ಅದಕ್ಕೆ ನಮ್ದು ಎಸ್ ಎಸ್ ಎಲ್ ಸಿ ಫಲಿತಾಂಶ ನಲವತ್ತೆರಡು ಪರ್ಸೆಂಟ್ ಇದೆ. ಇನ್ನು ಐವತ್ತೆಂಟು ಪರ್ಸೆಂಟ್ ಮಕ್ಕಳು ಓದಾಕ್ ಬರದೇ ಇರುವಂತ ಮಕ್ಕಳು, ಬರೆಯಾಕ್ ಬರದೇ ಇರುವಂತ ಮಕ್ಕಳು. ಇದು ಕಠೋರ ಸತ್ಯವನ್ನ ಹೇಳಕತ್ತೇನೆ, ನಿಮಗೆ ಬಿಚ್ಚಿಡಕತ್ತೇನೆ. ಗಣಿತವ ಸಾಮರ್ಥ್ಯ ಬ ಸಿ ನಾನು ಹೇಳ್ತಕ್ಕಂಥದ್ದು ಪ್ರಾಥಮಿಕ ಶಿಕ್ಷಣದೊಳಗ ಏಳನೇ ತರಗತಿಯಲ್ಲಿ ಇರ್ತಕ್ಕಂಥ ಮಕ್ಕಳು, ನಮ್ಮ ಮುಖ್ಯೋಪಾಧ್ಯಾಯರ ಸಭೆಯಲ್ಲಿ ಕೂಡ ಹೇಳಿದ್ದೇನೆ, ಗಣಿತಕ್ಕೆ ವಿಷಯಕ್ಕೆ ಬಂದ್ರೆ ಗಣಿತದ ಮಗ್ಗಿಗಳು ಮಕ್ಕಳಿಗೆ ಬರಬೇಕು, ಮೂವತ್ತು ಮಟ್ಟ ಮಗ್ಗಿ ಬರಬೇಕು. ಸಿ ಒಂದರಿಂದ ಏಳನೇ ತರಗತಿ ಮಟ್ಟ ನಮ್ಮ ಕೈಯಾಗಿರುವಂತ ಮಕ್ಕಳಿಗೆ ನಾವು ಏಳನೇ ತರಗತಿ ಮಟ್ಟ ಇರುವಂತ ಮಕ್ಕಳಿಗೆ ಮೂವತ್ತು ಮಟ್ಟ ಮಗ್ಗಿ ಬರೋದು ಏನು ದೊಡ್ಡ ಕಷ್ಟ ಇದೆ ಹೇಳ್ರಿ. ಮೂವತ್ತು ಮಟ್ಟ ಮಗ್ಗಿ ಬರಬೇಕು. ಗಣಿತದ ಮೂಲ ಕ್ರಿಯೆಗಳಾಗಿರ್ತಕ್ಕಂಥ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಬರಬೇಕು.
ಏರಿಕೆ ಕ್ರಮ, ಇಳಿಕೆ ಕ್ರಮ ಗೊತ್ತಾಗಬೇಕು, ಲಸ ಮಸ ಗೊತ್ತಾಗಬೇಕು, ಕನಿಷ್ಠ ಭಿನ್ನರಾಶಿ ಗೊತ್ತಾಗಬೇಕು. ಇಷ್ಟು ಗೊತ್ತಾದ್ರೆ ಸಾಕು ಮಕ್ಕಳಿಗೆ. ಅವ ಎಂಟನೇ ತರಗತಿ ಹೋದ್ರು ಎಂಟೇ ಏಳ್ತು ನೈನ್ತು ಟೆಂತ್ ಅಲ್ಲಿ ಶಿಕ್ಷಕರ ಸಹಾಯದಿಂದ ಅವ ಏನ್ ಕಲಿಬೇಕು ಆ ಮಗು ಕಲಿತಾನೆ, ಪಾಸ್ ಆಗ್ತಾನೆ. ಮತ್ತೆ ಏಳನೇ ತರಗತಿ ಮಟ್ಟ ಬಂದಾಗ ಮಕ್ಕಳಿಗೆ ಓದಾಕ ಬರುವುದು ಬರೆಯಾಕ ಬರೋದು ಅಂತಂದ್ರೆ ಏಳ್ತು ನೈನ್ತು ಟೆಂತ್ ಒಳಗೆ ಆ ಮಗುವಿನ ಪರಿಸ್ಥಿತಿ ಹೆಂಗಾಗ್ಬಾರ್ದು. ಈಗ ಐವತ್ತೆಂಟು ಪರ್ಸೆಂಟ್ ಏನ್ ಫೇಲ್ ಆಗಿದಾರಲ್ಲ, ಅವೆಲ್ಲ ಮಕ್ಕಳ ಪರಿಸ್ಥಿತಿ ನಾ ಹೇಳಿದ ಹಾಗೆ ಓದಾಕ್ ಬರ್ಲಾರ್ದ ಮಕ್ಕಳು, ಬರೆಯಾಕ ಬರ್ಲಾರ್ದ ಮಕ್ಕಳು, ಅಕ್ಷರಗಳನ್ನ ಗುರುತಿಸಕ್ ಬರ್ಲಾರ್ದ ಮಕ್ಕಳು, ಆ ಕನಿಷ್ಠ ಗಣಿತದ ಸಾಮರ್ಥ್ಯ ಇಲ್ಲಾರ್ದಂತ ಮಕ್ಕಳು, ಅಂತ ಮಕ್ಕಳು ಫೇಲ್ ಆಗಿದ್ದಾರೆ. ಅವರು ಐವತ್ತೆಂಟು ಪರ್ಸೆಂಟ್ ಒಳಗೆ ಒಳದಾರ, ನಲವತ್ತೆರಡು ಪರ್ಸೆಂಟ್ ಒಳಗೆ ಓದಾಕ್ ಬರುವಂತ ಮಕ್ಕಳು ಪಾಸ್ ಆಗ್ಯಾರ. ಸೊ ಅದಕ್ಕೆ ದಯವಿಟ್ಟು ಪ್ರಾಥಮಿಕ ಶಿಕ್ಷಣದೊಳಗೆ ಬಹಳ ಸಹ ಸಂಬಂಧ ಇದೆ. ಎಸ್ ಎಸ್ ಎಲ್ ಸಿ ಉತ್ತಮ ಫಲಿತಾಂಶ ಆಗ್ಬೇಕಾದ್ರೆ ನಿಮ್ಮಲ್ಲಿ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ, ಬರುವಂತ ಎಲ್ಲ ಮಕ್ಕಳಿಗೆ ಚಿಕಿತ್ಸಾ ರೂಪದಲ್ಲಿ ಬೋಧನೆಯನ್ನ ಮಾಡಿ, ಮಕ್ಕಳ ಮಟ್ಟಕ್ಕಿಳಿದು ಬೋಧಿಸ್ರಿ, ಮಕ್ಕಳಿಗೆ ಅರ್ಥ ಆಗುವಂಗ ಬೋಧಿಸ್ರಿ, ದೊಡ್ಡ ದೊಡ್ಡ ಕಲಿಕಾಂಶವನ್ನ ಚಿಕ್ಕ ಚಿಕ್ಕ ಘಟಕಗಳನ್ನಾಗಿ ವಿಂಗಡಿಸಿ ಕಲಿಸಿ, ಸಾಮರ್ಥ್ಯ ಸಾಧಿಸುವ ನಿಟ್ಟಿನೊಳಗ ಕಲಿಕಾಂಶಗಳನ್ನ ಪರಿಣಾಮಕಾರಿಯಾಗಿ ಕಲಿಸಿ, ಪಾಠೋಪಕರಣಗಳನ್ನ ಬಳಸಿ ಕಲಿಸಿ. ಇವೆಲ್ಲ ಇದಾವೆ, ಇವೆಲ್ಲ ಇವೆಲ್ಲ ಇದೆಲ್ಲ ಲೈಕ್ ಬಾಲ building as a learning aid ಅಂತ ಇವೇನು ಬರ್ದಿರಲ್ಲ, ಇವೆಲ್ಲ ಬಾಲ, ಇವೆಲ್ಲ ಕಲಿಕೋಪಕರಣಗಳೇ. ಬಿಲ್ಡಿಂಗ್ ನಮಗೆ ಇಡೀ ಬಿಲ್ಡಿಂಗ್ ನಮಗೆ ಕಲಿಕೋಪಕರಣ ಆಗ್ತದೆ. ಇವುಗಳ ಮೇಲೆ ನಾವು ಫೋಕಸ್ ಮಾಡಬೇಕು. ಯಾವಾಗ ನಾವು ಕಲಿಸ್ತಾ ಇರ್ತೇವೆ ಇವುಗಳ ಮೇಲೆ ಫೋಕಸ್ ಮಾಡ್ತಾ ಇರಬೇಕು. ಸಿ ಕಲಿಕೆ ಅಂತಂದ್ರೆ ನೀವೆಲ್ಲ ಓದ್ತೀವಿ, ನಾವೆಲ್ಲ ಡಿ ಎಡ್ ಓದುವಾಗ.